ಕರ್ನಾಟಕದ ರಾಜಧಾನಿ ಬೆಂಗಳೂರು ಮತ್ತು ಕರಾವಳಿ ನಡುವೆ ಸಂಪರ್ಕ ಕಲ್ಪಿಸುವ ಎರಡು ರೈಲುಗಳ ಪ್ರಯಾಣಿಕರಿಗೆ ಭಾರತೀಯ ರೈಲ್ವೆ ಸಿಹಿ ಸುದ್ದಿಯೊಂದನ್ನು ನೀಡಿದೆ. ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡಕ್ಕೆ ಸಂಚಾರ ನಡೆಸುವ ಜನರಿಗೆ ಈ ರೈಲು ಸೇವೆ ತುಂಬಾನೇ ಸಹಕಾರಿಯಾಗಲಿದೆ ಅಂತಾನೆ ಹೇಳ್ಬೋದು. ಮತ್ಸ್ಯಗಂಧ ಎಕ್ಸ್ಪ್ರೆಸ್ ರೈಲು ಬಳಿಕ ಬೆಂಗಳೂರು ಕರಾವಳಿ ನಡುವೆ ಸಂಚಾರ ನಡೆಸುವ ರೈಲುಗಳಲ್ಲಿ ಈ ಮಾದರಿಯ ವ್ಯವಸ್ಥೆ ಜಾರಿಗೆ ಬರಲಿದೆ. ಏನಂತ ನೋಡೋದಾದ್ರೆ, ಈ ಕುರಿತು ದಕ್ಷಿಣ ರೈಲ್ವೆಯ ಪಲ್ಲಕ್ಕಾಡ್ ವಿಭಾಗ ಪ್ರಕಟಣೆ ಮೂಲಕ ಮಾಹಿತಿಯನ್ನ ನೀಡಿದೆ. ಎರಡು ರೈಲುಗಳನ್ನ ಸಂಪೂರ್ಣವಾಗಿ ಎಲ್ ಎಚ್ ಬಿ ಕೋಚ್ ಆಗಿ ಪರಿವರ್ತನೆ ಮಾಡಲಾಗ್ತದೆ ಎಂದು ತಿಳಿಸಿದೆ. ರೀಸೆಂಟ್ ಆಗಿ ಮತ್ಸ್ಯಗಂಧ ಕೂಡ ಎಲ್ ಎಚ್ ಬಿ ಕೋಚ್ಗೆ ಕನ್ವರ್ಟ್ ಆಗಿತ್ತು. ಮೇ ತಿಂಗಳಿನಿಂದ ಈ ರೈಲುಗಳು ಎಲ್ ಎಚ್ ಬಿ ಕೋಚ್ಗಳಾಗಿ ಸಂಚಾರವನ್ನು ನಡೆಸಲಿದೆ. ಯಾವುದು ಅಂತ ನೋಡೋದಾದ್ರೆ K R S Bengaluru Kannur K R S Bengaluru express, ಹಾಗೆಯೇ S M V T Bengaluru Murudeshwar S M V T Bengaluru via Mangaluru central. Bengaluru ಕರಾವಳಿ ನಡುವೆ ಸಂಚಾರ ನಡೆಸುವ ರಾತ್ರಿಯ ರೈಲುಗಳಿವು. ಡೀಟೇಲ್ ಆಗಿ ನೋಡೋದಾದ್ರೆ train number one six five eight five S M V T Bengaluru Murudeshwar express ರೈಲು ಎಲ್ ಎಚ್ ಬಿ ಕೋಚ್ ಆಗಿ ಮೇ ಐದರಿಂದ ಸಂಚಾರ ನಡೆಸಲಿಕ್ಕಿದೆ. Train number one six five eight six Murudeshwar S M V T Bengaluru express L H B coach ಆಗಿ ಮೇ ಆರರಿಂದ ಸಂಚಾರವನ್ನು ನಡೆಸಲಿಕ್ಕಿದೆ. ಹಾಗೆಯೇ train number one six five double one K S R Bengaluru Kannur express May ಏಳರಿಂದ ಎಲ್ ಎಚ್ ಬಿ ಕೋಚ್ ಆಗಿ ಕನ್ವರ್ಟ್ ಆದರೆ, train number one six five one two Kannur K S R Bengaluru May ಎಂಟರಿಂದ L H B coach ಆಗಿ ಸಂಚಾರವನ್ನು ನಡೆಸಲಿಕ್ಕಿದೆ. ಎಲ್ ಎಚ್ ಬಿ ಕೋಚ್ ಆಗಿ ಬದಲಾವಣೆಯಾದ ಬಳಿಕ ರೈಲುಗಳ ಬೋಗಿಯ ಸಂಯೋಜನೆಯಲ್ಲಿ ಕೆಲವು ಬದಲಾವಣೆ ಆಗಲಿಕ್ಕಿದೆ. ಈ ರೈಲು ಒಂದು ಫಸ್ಟ್ ಎ ಸಿ, ಎರಡು ಟೂ ಟೈರ್ ಎ ಸಿ, ಹಾಗೆಯೇ ನಾಲ್ಕು ತ್ರೀ ಟೈರ್ ಎ ಸಿ ಜೊತೆಗೆ ಏಳು ಸೆಕೆಂಡ್ ಕ್ಲಾಸ್ ಸ್ಲೀಪರ್, ಹಾಗೆಯೇ ನಾಲ್ಕು ಸಾಮಾನ್ಯ ಅಂದ್ರೆ ದ್ವಿತೀಯ ದರ್ಜೆಯ ಕೋಚ್ಗಳನ್ನ ಹೊಂದಲಿಕ್ಕಿದೆ. ಪ್ಲಸ್ ಎರಡು ಜನರೇಟರ್ ಕೋಚ್ ಸೇರಿ ಟೋಟಲ್ ಟ್ವೆಂಟಿ ಕೋಚಸ್ ಆಗುತ್ತೆ. ಬಟ್ ಸದ್ಯಕ್ಕಿರೋ ಕೋಚು ಟ್ವೆಂಟಿ ಟೂ ಅಂದ್ರೆ ಒಂದು ಫಸ್ಟ್ ಕ್ಲಾಸ್ ಎ ಸಿ, ಎರಡು ಟೂ ಟೈರ್ ಎ ಸಿ, ಮೂರು ತ್ರೀ ಟೈರ್ ಎ ಸಿ, ಹತ್ತು ದ್ವಿತೀಯ ದರ್ಜೆಯ ಸ್ಲೀಪರ್ ಕ್ಲಾಸ್ಗಳು. ಅದನ್ನ ಏಳಕ್ಕೆ ಕಡಿಮೆ ಮಾಡಿದ್ದಾರೆ. ಸೊ ನಾಲ್ಕು ಸೆಕೆಂಡ್ ಕ್ಲಾಸ್ ಹಾಗೆಯೇ ಎರಡು ಲಗೇಜ್ ಕಮ್ ಬ್ರೇಕ್ ವಾಹನ ಇರಲಿದೆ, ಅಂದ್ರೆ ಕರೆಂಟ್ ಆಗಿ ಇದೆ. ಈ ಎಲ್ ಎಚ್ ಬಿ ಕೋಚ್ಗಳಿದ್ರೆ ರೈಲು ಅಪಘಾತವಾದ್ರೂ ಕೂಡ ಪ್ರಯಾಣಿಕರು ಸುರಕ್ಷಿತವಾಗಿರ್ತಾರೆ. ಕೋಚ್ಗಳು ಪಲ್ಟಿ ಆಗದೆ ಜಿಗ್ಜಾಗ್ ರೀತಿಯಲ್ಲಿ ವರ್ಗೀಕರಿಸಿಕೊಂಡು ನಿಂತು ಬಿಡ್ತದೆ. ಈ ಹೊಸ ಕೋಚ್ನ ರೈಲ್ನಲ್ಲಿ ಶಬ್ದದ ಸಮಸ್ಯೆ ಕೂಡ ಕಡಿಮೆ ಇರ್ತದೆ. ರೈಲು ಓಡಾಟ ಸಂದರ್ಭದಲ್ಲಿ ಹಿಂದಿಗಿಂತ ಶಬ್ದವನ್ನ ಕಡಿಮೆಗೊಳಿಸ್ತದೆ ಅಂತಾನೆ ಹೇಳ್ಬೋದು. ಹಾಗೆಯೇ ಶೌಚಾಲಯ ವ್ಯವಸ್ಥೆಯು ಕೂಡ ಸಂಪೂರ್ಣವಾಗಿ ಬದಲಾಗಲಿದ್ದು, ಆಧುನಿಕ ವಿನ್ಯಾಸದ ಶೌಚಾಲಯ ಈ ರೈಲ್ನಲ್ಲಿದೆ ಅಂತಾನೆ ಹೇಳ್ಬೋದು.